Amrutha TV Karnataka News ಚಾನೆಲ್ಗೆ ಸ್ವಾಗತ. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಸಮೀಕ್ಷಾ ಸಮನ್ವಯ ಸಮಿತಿಯಲ್ಲಿ ಎಸ್ಸಿ, ಬಲಗೈ ಬೋವಿ, ಲಂಬಾಣಿ ಮತ್ತು ಬೇಡ ಜಂಗಮರಿಗೆ ಸ್ಥಾನ ನೀಡಿ ಮಾದಿಗ ಸಮುದಾಯವನ್ನ ಕೈಬಿಟ್ಟಿರುವುದಕ್ಕೆ ರಾಜ್ಯ ಮಾದಿಗ ಮಹಾಸಭಾ ರಾಜ್ಯಾಧ್ಯಕ್ಷ ಮುತ್ತಣ್ಣ ಬೆಣ್ಣೂರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಪ್ರಕಟಣೆ ನೀಡಿರುವ ಅವರು, ಮಾದಿಗ ಸಮುದಾಯವನ್ನು ಈ ಸಮೀಕ್ಷಾ ಕಾರ್ಯಕ್ರಮದಲ್ಲಿ ದೂರವಿಟ್ಟು ಸಿಎಂ ಸಿದ್ದರಾಮಯ್ಯ ಮೋಸ ಮಾಡಿದ್ದಾರೆ. ಇದು ಖಂಡನೀಯ. ಸಮುದಾಯದ ಸಚಿವರು ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳಬೇಕು. ಸಿಎಂ ಗಮನಕ್ಕೆ ತಂದು ಸರ್ಕಾರವು ದುರುದ್ದೇಶದಿಂದ ಮಾಡಿಕೊಂಡಿರುವ ತಪ್ಪನ್ನ ಸರಿಪಡಿಸಿ ಮಾದಿಗ ಸಮುದಾಯ ಸಂಬಂಧಿತ ಜಾತಿ ಸಮುದಾಯಗಳ ಹಿರಿಯ ಅಧಿಕಾರಿಗಳನ್ನು ಈ ಸಮನ್ವಯ ಸಮಿತಿಯಲ್ಲಿ ಸೇರಿಸಬೇಕು. ಇಲ್ಲದಿದ್ದರೆ ಹುನಗುಂದದ ಕೂಡಲ ಸಂಗಮ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸುತ್ತಿರುವ ಮುಖ್ಯಮಂತ್ರಿಗಳಿಗೆ ಘೇರಾವ್ ಹಾಕಿ ಕಪ್ಪು ಬಟ್ಟೆ ಪ್ರದರ್ಶಿಸಲು ಮಾದಿಗ ಸಮುದಾಯ ಹಿಂಜರಿಯದು ಎಂದು ಎಚ್ಚರಿಸಿದ್ದಾರೆ.
ಇವತ್ತು ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯ 101 ಜಾತಿಗಳ ಮನೆ ಮನೆ ಕೌಟುಂಬಿಕ ಸಮೀಕ್ಷೆಯನ್ನು ನಾಳೆ ಮೇ 5ರಂದು ಪ್ರಾರಂಭ ಮಾಡ್ತಾ ಇದೆ. ಮೇ 5ರಿಂದ 17ರವರೆಗೆ ನಡೆಯುವಂತಹ ಕೌಟುಂಬಿಕ ಸಮೀಕ್ಷಾ ಮೇಲು ಉಸ್ತುವಾರಿ ಸಮಿತಿಯಲ್ಲಿ ಬಲಗೈ ಜನಾಂಗ, ಬೋವಿ, ಲಂಬಾಣಿ, ಬೇಡ ಜಂಗಮರನ್ನ ಉಸ್ತುವಾರಿ ಸಮಿತಿ ಸದಸ್ಯರನ್ನಾಗಿ ಮಾಡಿದೆ. ಆದರೆ ಮಾದಿಗ ಸಮುದಾಯದ ಯಾವುದೇ ಒಬ್ಬ ಹಿರಿಯ ಅಧಿಕಾರಿಗಳನ್ನು ಈ ಉಸ್ತುವಾರಿ ಸಮೀಕ್ಷಾ ಕಾರ್ಯದಲ್ಲಿ ಹಾಕಿಕೊಂಡಿಲ್ಲ. ಯಾಕಂತಂದ್ರೆ ದುರುದ್ದೇಶಪೂರ್ವಕವಾಗಿ ಮಾದಿಗರನ್ನು ಈ ಕೌಟುಂಬಿಕ ಸಮೀಕ್ಷೆಯಲ್ಲಿ ದೂರ ಇಡುವ ಹುನ್ನಾರ ಈ ಸಮಿತಿಯಲ್ಲಿ ನಡ್ತಾ ಇದೆ. ಹೀಗಾಗಿ ಇವತ್ತಿನ ಪ್ರಸ್ತುತ ಸಿದ್ದರಾಮಯ್ಯನವರು ಈ ತರಹ ಹುನ್ನಾರದಿಂದ ನೀವು ಸಾಧಿಸುವುದಾದ್ರೆ ಏನು? ಮಾದಿಗ ಸಮುದಾಯ ಬಹು ವರ್ಷದಿಂದ ಒಳ ಮೀಸಲಾತಿಗೆ ಪ್ರತಿಪಾದನೆ ಮಾಡುತ್ತಾ ಬಂದಂಥ ಸಮುದಾಯವನ್ನು ಇವತ್ತು ಸಮನ್ವಯ ಸಮಿತಿಯಲ್ಲಿ ಒಬ್ಬ ಹಿರಿಯ ಅಧಿಕಾರಿಗಳನ್ನು ಕಡೆಗಣಿಸ್ತೇನೆ ಅಂತಂದ್ರೆ ಅತ್ಯಂತ ಖಂಡನೀಯ ವಿಚಾರ. ನಾಳೆ 5ರಂದು, ಮೇ 5ರಂದು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಿಮ್ಮ ನಡೆಯ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನೀವು ಕಂಡಲ್ಲಿ ಬಂದಲ್ಲಿ ಕಪ್ಪು ಬಟ್ಟೆ ಪ್ರದರ್ಶನವನ್ನು ಮಾದಿಗ ಸಮುದಾಯ ಮಾಡ್ತಾ ಇದೆ ಅಂತ ತಿಳ್ಕೊಂಡು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.